ದಟ್ಟವಾದ ಕಾಡಿನೊಳಗೆ ಒಂದು ಚುಟುಕಿನ ಕೋತಿ ವಾಸಿಸುತ್ತಿತ್ತು. ಅದು ಯಾವಾಗಲೂ ಆಟ, ಮಜಾ, ಕಿರಿಕಿರಿಗಳಲ್ಲೇ ಕಾಲ ಕಳೆಯುತ್ತಿತ್ತು. ಒಂದು ದಿನ ಆ ಕೋತಿ ನದಿಯ ದಡದಲ್ಲಿ ಆಟವಾಡುತ್ತಿತ್ತು. ಅಲ್ಲಿ ನೀರಿನಲ್ಲಿ ಏನೋ ಮಿನುಗುತ್ತಿರುವಂತೆ ತೋರಿತು. ಕುತೂಹಲದಿಂದ ನೀರಿನಲ್ಲಿ ನೋಡಿದಾಗ ಒಂದು ಸುಂದರ ಮುತ್ತಿನ ಹಾರ ಹೊಳೆಯುತ್ತಿರುವುದು ಕಂಡಿತು. ಆಹಾ, ಇದು ನನಗೆ ಸಿಕ್ಕಿದ್ದರೆ ನಾನು ಎಷ್ಟು ಶ್ರೀಮಂತ ಎಂದುಕೊಂಡ ಕೋತಿ ತಕ್ಷಣವೇ ನೀರಿಗೆ ಜಿಗಿಯಿತು. ಆದರೆ ನೀರಿನಲ್ಲಿ ಹಿಡಿಯಲು ಹೋದಾಗ ಏನೂ ಸಿಗಲಿಲ್ಲ. ಅದು ಕೇವಲ ನೀರಿನಲ್ಲಿ ಪ್ರತಿಬಿಂಬ ಮಾತ್ರವಾಗಿತ್ತು. ಮರುಮರು ಪ್ರಯತ್ನಿಸಿದರೂ ಮುತ್ತಿನ ಹಾರ ಸಿಗದೆ ಕೋತಿ ತುಂಬಾ ಬೇಸರಪಟ್ಟಿತು. ಆಗ ಹತ್ತಿರದ ಗಿಡದಲ್ಲಿ ಕೂತಿದ್ದ ಹಳೆಯ ಗೂಬೆ ಹೇಳಿತು, ಅಯ್ಯೋ ಕೋತಿರಾಯ, ನೀನು ನೋಡಿದ್ದು ನಿಜವಾದ ಹಾರವಲ್ಲ, ಅದು ಪ್ರತಿಬಿಂಬ. ನಿಜವಾದ ಹಾರ ನೀರಿನ ಪಕ್ಕದಲ್ಲಿರುವ ಮರದ ಕೊಂಬೆಯಲ್ಲಿ ತೂಗುತ್ತಿದೆ. ಕೋತಿ ತಕ್ಷಣ ಮರದ ಕಡೆಗೆ ಹಾರಿ ಹೋದಾಗ ಅಲ್ಲಿ ನಿಜವಾಗಿಯೂ ಒಂದು ಮುತ್ತಿನ ಹಾರ ಸಿಕ್ಕಿತು.